ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಅವರು ಪಟ್ಟಾಕೋದಕ್ಕೆ ಅಂತ ಹೇಳಿದ್ರಲ್ಲ, ಅವ್ರ ಹತ್ರ ಬಂದಿರ್ತಾರೆ. ಅಷ್ಟರಲ್ಲಿ ಶಾಂತಿ ಮತ್ತು ಸ ಇವಳು ಶ್ರುತಿ ಎಲ್ಲ ಬಂದ್ಬಿಟ್ಟು ಏನೇನೋ ಮಾತಾಡೋಗ್ಬಿಟ್ಟಿರ್ತಾರೆ. ಅದು ಸೂರ್ಯನ ಕಿವಿಗೆ ಬಿದ್ದುಬಿಡುತ್ತೆ. ಏನೋ ಅವಮ್ಮ ಇಷ್ಟೆಲ್ಲ ಮಾತಾಡಿದ್ರ ನೋಡೆ, ನೀನು ಅವಮ್ಮನ ತಲೆ ಮೇಲೆ ಹೊತ್ಕೊಂಡು ಮೆರಿತೀಯ, ಅವಮ್ಮ ಮಾತಾಡಿರೋ ಮಾತುಗಳನ್ನ ಇವತ್ತು ಮಾಡ್ತೀನಿ ಬಂದು ಅಂತ ಹೇಳಿ, ಏಯ್ ಪೌಡ್ರಮ್ಮ ಪೌಡ್ರಮ್ಮ ಅಂತ ಹೇಳಿ ಬರ್ತಾರೆ. ಆಗ ಯಾಕೋ ಯಾಕೋ ಏನಾಯಿತು ಅಂತ ಹೇಳ್ತಾರೆ. ಎಲ್ಲಿ ಆ ಪೌಡ್ರಮ್ಮ ಅಂತ ಹೇಳಿದಾಗ ರೂಮಲ್ಲಿದ್ದಾಳೆ. ಅದೇನಮ್ಮ ನಿನ್ನ ಜೊತೆನೇ ಇಟ್ಕೊಂಡು ನಿನಗೆ ಹಿಂಗೆಲ್ಲ ಮಾತಾಡ್ತಾರೆ ಇವರು, ಹೆಂಗಮ್ಮ ಸಾಧ್ಯ ಅವ್ರ ಬಗ್ಗೆ, ಹೇಗಮ್ಮ ನೀನು ಇದೆಲ್ಲ ಮಾತಾಡಿದೆ, ಯಾಕೆ ಎಲ್ಲರೂ ಬಂದು ನನ್ನ ಮೇಲೆ ದಾಳಿ ಮಾಡ್ತಾ ಇದ್ದೀರಾ, ನಾನೇನು ಮಾಡಿದ್ದೀನಿ ಅಂತ ಹೇಳಿದಾಗ, ನಾನು ಮಾತ್ರ ಇವತ್ತು ಇದನ್ನೆಲ್ಲ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೀ ಸುಮ್ಮನೆ ಇರ್ರಿ ಸುಮ್ಮನೆ ಇರಿ ಅಂತ ಹೇಳಿ ಮೀನಾ ಎಷ್ಟೇ ಸಮಾಧಾನ ಮಾಡಿದ್ರು ಕೂಡ ಸೂರ್ಯ ಮಾತನ್ನು ಕೇಳಿದೆ ಎಲ್ಲರನ್ನೂ ಕೇಳ್ಬಿಡ್ತಾನೆ. ಹೆಂಗಮ್ಮ ಹೇಳ್ದೆ ನೀನು ಈ ವಿಚಾರ ಎಲ್ಲನೂ ತೊಗೊಂಡೋಗಿ ಅವ್ರಿವ್ರ ಹತ್ರ ಹೆಂಗೆ ಹೇಳ್ದೆ, ನನ್ನ ಹೆಂಡ್ತಿ ಏನಂತ ತಪ್ಪು ಮಾಡಿರೋದು, ಯಾರು ಮಾಡಬಾರ್ದು ಮಾಡಿಬಿಟ್ಟಿದ್ದಾಳ, ನೀನು ಬಿದ್ದಿರೋದಕ್ಕೆ ಅವಳೇನೋ ಹುಷಾರು ಮಾಡೋದಕ್ಕೆ ಹೋದರೆ ಅವಳ ಬಗ್ಗೆ ಹೀಗೆಲ್ಲ ಮಾತಾಡಿದ್ಯಾ ಅಂತ ಹೇಳಿ ಜೋರಾಗಿ ಜಗಳ ಮಾಡಿಬಿಡ್ತಾನೆ. ಆಗ ಶಾಂತಿ, ಆಹಾ ಪುಣ್ಯಾತ್ಗಿತ್ತಿ, ನಿನ್ಗಿವಾಗ ಸಮಾಧಾನ ಆಯಿತಾ, ಮನೇನ ಒಡೆದು ಮೂರು ಬಾಗಿಲು ಮಾಡೇ ಬಿಟ್ಯಾ, ಇವಾಗ ನಿನಗೆ ನೆಮ್ಮದಿಯಾಗಿರಬೇಕು ಅನಿಸುತ್ತೆ ಅಲ್ವಾ, ಇರು ನೀನೇ ಆರಾಮಾಗಿರು ಅಂತ ಹೇಳಿ ಹೋಗ್ತಾರೆ. ಏನೋ ಸೂರ್ಯ ಏನೋ ಇದೆಲ್ಲ ಅಂತ ಹೇಳಿದಾಗ, ಏನಪ್ಪ ಈ ಅಮ್ಮ ಮನೆಯಲ್ಲಿ ನೆಮ್ಮದಿಯಾಗಿರೋದಕ್ಕೂ ಬಿಡೋದಿಲ್ಲ, ಏನು ಮಾಡಿದ್ರು ಎಲ್ಲದಕ್ಕೂ ಕಿರಿಕಿರಿ ಮಾಡ್ತಾನೆ ಇರುತ್ತೆ ಅಂತ ಹೇಳಿ ಬೈದು ಹೋಗ್ತಾನೆ. ಅವ್ರಿಗೂ ಕೂಡ ತುಂಬಾ ಬೇಜಾರಾಗ್ಬಿಡುತ್ತೆ, ಅವರು ಅಲ್ಲಿಂದ ಹೊರಟ್ಬಿಡ್ತಾರೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.